TEJ PRABHU NEWSಗೆ ಸ್ವಾಗತ. 22 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ, ದೇಶಾದ್ಯಂತ ಸಂಚರಿಸಿ, ಸೇನೆಯಲ್ಲಿ ಅತಿ ದಕ್ಷತೆಯಿಂದ ಮತ್ತು ಅತಿ ಉತ್ಸಾಹದಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಮಾಡಿ, ಘನ ಸೇವೆ ಸಲ್ಲಿಸಿ, ನಿವೃತ್ತರಾಗಿ ನಾಯ್ಕ್ ಹುದ್ದೆಯಿಂದ ಕರ್ನಾಟಕ ಹೆಮ್ಮೆಯ ಪುತ್ರ ಬಾಡ ಸ್ವಗ್ರಾಮಕ್ಕೆ ನಿವೃತ್ತಿ ಹೊಂದಿ ಆಗಮಿಸುತ್ತಿರುವ ಹೆಮ್ಮೆಯ ಪುತ್ರ ವೀರ ಸೇನಾನಿ ಶ್ರೀ ನಾಗೇಶ್ ರಘುನಾಥ್ ಢ0ಗೆ ಇವರ ಸತ್ಕಾರ ಸಮಾರಂಭ ಇತ್ತೀಚೆಗೆ ಜರುಗಿತು. ಸಂಕೇಶ್ವರದಿಂದ ತೆರೆದ ಜೀಪ್ನಲ್ಲಿ ಮೆರವಣಿಗೆಯೊಂದಿಗೆ ಬಾಡ್ ಗ್ರಾಮಕ್ಕೆ ಬರಮಾಡಿಕೊಳ್ಳಲಾಯಿತು. ಪಟಾಕ್ಷಿ ಸಿಡಿಸಿ, ವಾದ್ಯಗಳನ್ನು ನುಡಿಸಿ, ಹೂಮಾಲೆ ಹಾಕಿ, ಭಾರತ್ ಮಾತೆ ಜಯಘೋಷ ಹಾಕುತ್ತಾ ಅವರನ್ನು ಬರಮಾಡಿಕೊಳ್ಳಲಾಯಿತು. ಈ ಸತ್ಕಾರ ಸಮಾರಂಭಕ್ಕೆ ಸ್ವಾಗತ ಕೋರುವವರು ಢ0ಗೆ ಬಂಧುಗಳು, ಹಾಲಿ ಮಾಜಿ ಸೈನಿಕರು ಹಾಗೂ ಸೈನಿಕರ ಸಂಘಟನೆಯವರು, ಶ್ರೀ ನರಹರಿ ಯಾತ್ರಾ ಕಮಿಟಿ, ಶ್ರೀ ದುರ್ಗಾಮಾತಾ ಉತ್ಸವ ಮಂಡಳ, ಶ್ರೀ ಸಾಯಿ ಗಣೇಶ್ ಮಂಡಳ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಮತ್ತು ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಅದರ ಪದಾಧಿಕಾರಿಗಳು, ನಿರ್ದೇಶಕರು, ಸಿಬ್ಬಂದಿಯವರು ಹಾಗೂ ಸಮಸ್ತ ಬಾಡ್ ಗ್ರಾಮದ ಗುರು ಹಿರಿಯರು ಈ ಸತ್ಕಾರ ಸಮಾರಂಭದಲ್ಲಿ ಪಾಲ್ಗೊಂಡು ಶ್ರೀ ನಾಗೇಶ್ ರಘುನಾಥ್ ಢ0ಗೆ ಇವರಿಗೆ ಸತ್ಕರಿಸಿ ಗೌರವಿಸಿದರು. ಎಲ್ಲರಿಗೆ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Bad.
Gentlemen, it gives me an immense honor to welcome you all at this special gathering. We are not here to celebrate only the retirement, but also the remarkable journey of a courage, brave, and sacrifice of a serviceman to a nation. Today, we are here to honor a man who has worn the uniform with a pride, who has given the best of his years to protect the life of our motherland, and now steps into a new chapter of her life.
ಬಾಡ್ ಗ್ರಾಮದ ದೊಡ್ಡವ್ವ ರಘುನಾಥ್ ಢ0ಗೆ ತಾಯಿಯ ಈ ಮಗನಾದ ನಾಯ್ಕ್ ಶ್ರೀ ನಾಗೇಶ್ ರಘುನಾಥ್ ಢ0ಗೆ ಇವರು ದೇಶಾದ್ಯಂತ ಘನ ಸೇವೆ ಮಾಡಿ ದಕ್ಷತೆಯಿಂದ, ಉತ್ಸಾಹದಿಂದ, ದೇಶಭಕ್ತಿಯಿಂದ ಸೇನೆಯಲ್ಲಿ ಸೇವೆ ಮಾಡಿ ನಿವೃತ್ತ ಹೊಂದಿ ಇಂದು ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ. ಶ್ರೀ ನಾಗೇಶ್ ರಘುನಾಥ್ ಢ0ಗೆ 30 ಸೆಪ್ಟೆಂಬರ್ 2025ರಂದು ಸೇವಾ ನಿವೃತ್ತ ಹೊಂದಿ 22 ವರ್ಷಗಳ ಸೇವೆ ಮಾಡಿ ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ. ಸುಶೀಲಾ ನಾಗೇಶ್ ಢ0ಗೆ ಧರ್ಮಪತ್ನಿ, ಸಂಧ್ಯಾ ನಾಗೇಶ್ ಢ0ಗೆ ಮಗಳು, ಸೃಷ್ಟಿ ನಾಗೇಶ್ ಢ0ಗೆ ಸಣ್ಣ ಮಗಳು, ನಿತಿನ್ ನಾಗೇಶ್ ಢ0ಗೆ ಮಗ, ಅದೇ ರೀತಿ ಶ್ರೀಕಾಂತ್ ರಘುನಾಥ್ ಢ0ಗೆ ಅಣ್ಣ, ಲಕ್ಷ್ಮೀ ಶ್ರೀಕಾಂತ್ ಢ0ಗೆ ಅಣ್ಣನ ಹೆಂಡತಿ ಅತ್ತಿಗೆ, ಅನಿಲ್ ಶ್ರೀಕಾಂತ್ ಢ0ಗೆ ಅಣ್ಣನ ಮಗ, ಸಾಕ್ಷಿ ಶ್ರೀಕಾಂತ್ ಢ0ಗೆ ಅಣ್ಣನ ಮಗಳು, ಅರ್ಚನಾ ಸಂಗಣ್ಣ ಢ0ಗೆ ವೈನಿ, ಸ್ನೇಹ ಪ್ರವೀಣ್ ಯುಂಡ ಅಣ್ಣನ ಮಗಳು, ಸೌಮ್ಯ ಸಂಗಣ್ಣ ಢ0ಗೆ ಅಣ್ಣನ ಮಗಳು, ವಿನಾಯಕ್ ಸಂಗಣ್ಣ ಢ0ಗೆ ಅಣ್ಣನ ಮಗ. ಈ ತರನಾಗಿ ಇವರ ಕುಟುಂಬ ಹೊಂದಿರುತ್ತದೆ. 19 ಸೆಪ್ಟೆಂಬರ್ 2003ರಲ್ಲಿ ಭರ್ತಿಯಾಗಿ ಆರ್ಮಿ ಸಪ್ಲೈ ಕೋರ್ ASC ಯಲ್ಲಿ 22 ವರ್ಷ ಸೇವೆ ಸಲ್ಲಿಸಿ ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ. ಇವರ ಸತ್ಕಾರಕ್ಕೆ, ಸ್ವಾಗತಕ್ಕೆ ಗ್ರಾಮಸ್ಥರು ಹಾಗೂ ಅನೇಕ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಢ0ಗೆ ಬಂಧುಗಳು ಆಗಮಿಸಿ ಭವ್ಯವಾಗಿ ಸ್ವಾಗತ ಮಾಡಿ ವೇದಿಕೆ ಮೇಲೆ ಸತ್ಕರಿಸಿದರು. ಶ್ರೀಗಳು ಆಗಮಿಸಿ ಆಶೀರ್ವದಿಸಿದರು. ಶ್ರೀಗಳ ಒಂದು ಆಗಮನದಿಂದ ಕಾರ್ಯಕ್ರಮಕ್ಕೆ ಮೆರುಗು ಬಂದಿತು. TEJ PRABHU NEWS, ಬಾಡ್. ಬಿದ್ರೋಳಿಯ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಠದ ಸ್ವಾಮೀಜಿಗಳು ಆಗಮಿಸಿ ಶ್ರೀ ನಾಗೇಶ್ ಢ0ಗೆ ಇವರಿಗೆ
His journey is filled with the stories of discipline, bravery, and sacrifice. Challenges with courage, and he retires not only
Malagouda Patil ಅವರು ಶ್ರೀ ನಾಗೇಶ್ ಢ0ಗೆ ಅವರಿಗೆ ಸ್ವಾಗತ ಮಾಡುತ್ತಿದ್ದಾರೆ.
ನಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ, ನಾಗೇಶ್ ಢ0ಗೆ ಅವರ 22 ವರ್ಷ ಸೇವೆ ಮಾಡಿದ್ದು, ಸೇವೆಗೆ ಸೇರೋಕ್ಕಿಂತ ಮುಂಚೆ ಈ ನಾಗೇಶ್ ಢ0ಗೆ ಆರ್ಮಿ ಭರ್ತಿ ಆಗಬೇಕಾದ್ರೆ ದಿವಂಗತ ಶ್ರೀ ರಘುನಾಥ್ ಶಿವರಾಮ್ ಢ0ಗೆ ಆಗ ಅವರು ಸುಪುತ್ರ ಸಂಗಣ್ಣ ರಘುನಾಥ್ ಢ0ಗೆ ದಿವಂಗತ ಹಾಗೂ ಈಗಿರುವ ಎರಡನೇ ಸುಪುತ್ರ ಶ್ರೀಕಾಂತ್ ಢ0ಗೆ, ಶ್ರೀಕಾಂತ್ ಢ0ಗೆ ಹಾಗೂ ರಘುನಾಥ್ ಢ0ಗೆ ಇವರ ಅತೀವ ಪರಿಶ್ರಮ ಇದೆ ಈ ನಾಗೇಶ್ ಢ0ಗೆ ಆರ್ಮಿ ಭರ್ತಿ ಆಗಬೇಕಾದ್ರೆ. ಸಮೀಪದ ಸಂಬಂಧಿಯಾಗಿರತಕ್ಕಂಥ ನನಗೆ ಇಡೀ ಅವನು ಭರ್ತಿ ಆಗುವವರೆಗೆ ಅವರಿಬ್ಬರು ಪಟ್ಟಿರುವಂಥ ಕಷ್ಟದ ಹಾಗೂ ಕಾಳಜಿ ವಹಿಸಿದಂಥ ಆ ಒಂದು ಓಡಾಟದ ಕೆಲಸದ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇದೆ. ಆದರೆ ನನ್ನ ತಮ್ಮನನ್ನ ಹಾಗೂ ಶಿವರಾಮ್, ಇದು ರಘುನಾಥ್ ಶಿವರಾಮ್ನಾಗೆ ತನ್ನ ಮಗನನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಆರ್ಮಿಯಲ್ಲಿ ಭರ್ತಿ ಮಾಡಬೇಕಂತ ಊಟ ನಿದ್ರೆಗಳನ್ನ ಬಿಟ್ಟು ಎಲ್ಲಿ ಭರ್ತಿ ಇದೆ, ಯಾರು ಮಾಡ್ತಾರೆ, ಯಾರಿಂದ ಆಗ್ತದೆ, ಓಡಾಡಿ ಓಡಾಡಿ ಕಷ್ಟಪಟ್ಟು ಅದಕ್ಕೆ ಸಂಪೂರ್ಣ ಬೆಂಬಲವಾಗಿ ನಿಂತಂಥ ಸಂಗಣ್ಣ ಡಂಗೆ ಇವರೆಲ್ಲರೂ ಪರಿಶ್ರಮದಿಂದ ನಾಗೇಶ್ ಡಂಗೆ ಅವರನ್ನ 2002ರಲ್ಲಿ ಆರ್ಮಿಯಲ್ಲಿ ಭರ್ತಿ ಮಾಡಿದರು. ಭರ್ತಿ ಆದ ನಂತರ ಅವರ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಆ ಸೇನೆಗೆ ಸೇರ್ಪಡೆ ಮಾಡೋಕ್ಕಿಂತ ಮುಂಚೆ ಕೊನೆಗೆ ಒಂದು ಪೊಲೀಸ್ ವೆರಿಫಿಕೇಶನ್ ಅಂತ ಒಂದು ಡಾಕ್ಯುಮೆಂಟ್ ತರಬೇಕಾಗಿತ್ತು. ಪೊಲೀಸ್ ವೆರಿಫಿಕೇಶನ್ ಡಾಕ್ಯುಮೆಂಟ್ ತರಲಿಕ್ಕೆ ನಾನು ಮತ್ತು ನಾಗೇಶ್ ಡಂಗೆ ಸಂಕೇಶ್ವರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ವೆರಿಫಿಕೇಶನ್ ಎಲ್ಲ ಮುಗಿಸ್ಕೊಂಡು ನಾವು ಬಾಡಕ್ಕೆ ಮರಳಿ ಬರುವಾಗ MAT ಗಾಡಿಯಿಂದ ಬರ್ತಿರುವಾಗ ಇಲ್ಲಿ ಸ್ಥಳದೇಶ್ವರ ಗುಡಿ ಹತ್ರ ಒಂದು ಸಿಲಿಂಡರ್ ಟ್ರಕ್ಕಿಗೆ ನಮ್ದಿಬ್ಬರದ್ದು ದೊಡ್ಡ ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟಲ್ಲಿ ಇನ್ನೆರಡು ದಿವಸದಲ್ಲಿ ನಾಗೇಶ್ ಭರ್ತಿಯಾಗಿ ಜಾಯಿನ್ ಆಗಬೇಕಾಗಿತ್ತು. 2 ದಿವಸ ಮುಂಚೆನೇ ಒಂದು ದೊಡ್ಡ ಭೀಕರವಾದ ಆಕ್ಸಿಡೆಂಟ್ ಆಯಿತು. ಅದೃಷ್ಟವಶಾತ್ ಆ ಆಕ್ಸಿಡೆಂಟಲ್ಲಿ ನಾವು ಇಬ್ಬರು ಜೀವ ಅಪಾಯದಿಂದ ಪಾರಾಗಿಬಿಟ್ರು. ಹಾಗೆ ಭರ್ತಿ ಆಗುವವರೆಗೂ ಕಷ್ಟ ಇತ್ತು. ಭರ್ತಿ ಆದ ನಂತರ ಸೇನೆಗೆ ಜಾಯಿನ್ ಆಗುವವರೆಗೂ ನಾಗೇಶ್ ಡಂಗೆ ಅವರಿಗೆ ಕಷ್ಟ ಆಯಿತು.
ಊಟ
ಜಾಯಿನ್ ಆಗಿ.
ನಾಯಕ್ ಮನೆ ಮತ್ತು ಸೋನಾಲಿ ನಾಯಕ್ ಮನೆ ಶ್ರೀ ನಾಗೇಶ್ ಡಂಗೆ ಇವರಿಗೆ ಸತ್ಕರಿಸುತ್ತಿದ್ದಾರೆ.
ಹಾ.